ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೃಷಿಗಾಗಿ ಹೋರಾಟ. ಸರಿಯಾಗಿ ರಿಪೇರಿ ಮಾಡಿಕೊಡದ ಕೆಇಬಿ ಅಧಿಕಾರಿಗಳಿಗೆ, ಅಕ್ರಮ ಸಕ್ರಮ ಹೊಸ ಸಂಪರ್ಕ ಪಡೆಯಲು ರೈತರಿಗೆ ವೆಚ್ಚ ಹೆಚ್ಚು ಮಾಡಿರುವ ಸರ್ಕಾರಕ್ಕೆ, ಜೋತು ಬಿದ್ದಿರುವ ಲೈನ್ಗಳನ್ನು ಸರಿಪಡಿಸದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರೈತರ ಕಷ್ಟಗಳಿಗೆ ಸ್ಪಂದಿಸದ ಕೆಇಬಿ ಅಧಿಕಾರಿಗಳಿಗೆ, ಟ್ರಾನ್ಸ್ಫಾರ್ಮರ್ ಸರಿಯಾದ ಸಮಯಕ್ಕೆ ಅಳವಡಿಸದ ಕೆಇಬಿ ಅಧಿಕಾರಿಗಳಿಗೆ, ಜೋತು ಬಿದ್ದಿರುವ ಲೈನ್ಗಳನ್ನು ರಿಪೇರಿ ಮಾಡಿಸದ ಕೆಇಬಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ವಿವೇಕಿ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಡೈಲಿ ಸಪ್ಲೈ ಇಲ್ಲ, ನೀವು ಜೈಗೆ ಮಾತಾಡ್ರಿ, JEE ಮಾತಾಡಿ ಅಂತ ಅಲ್ಲಿ ಸ್ಥಳೀಯರು ಫೋನ್ ಮಾಡಿದ್ರೆ ಹೇಳ್ತಾರೆ. ಬದ್ನೋಳು ಅವರು ಫೋನ್ ಮಾಡಿದ್ರೆ 100 ಫೋನ್ ಮಾಡಿದ್ರೆ ಒಂದು ರಿಸೀವ್ ಮಾಡ್ತಾರೆ. ನಾವು ಹೇಳ್ತಾ ಇದೀವಿ, ನಾವು ರೈತರ ಸಂಘದ ಅಧ್ಯಕ್ಷರು, ಏನಪ್ಪ ಸಮಸ್ಯೆ ಏನಾಗಿದೆ, ನಿಮ್ಮ ಮೇಲಧಿಕಾರಿಗೆ ಫೋನ್ ಮಾಡಿ ಹೇಳ್ತೀವಿ ಹೇಳಿ ಅಂದ್ರೆ ಹೋಗ್ರಿ ಮಾತಾಡ್ರಿ, ಜೆ ಹತ್ರ ಮಾತಾಡ್ರಿ, ರೆಸ್ಪಾನ್ಸ್ ಸರಿಯಾಗಿ ಮಾಡಲ್ಲ. ಇವಾಗ ಅರ್ಧ ಗಂಟೆ ಕರೆಂಟ್ ಕೊಟ್ಟಿರ್ತೀರ, ನಾವೊಂದು 2 ಡಬ್ಬಿ ಔಷಧಿ ಕಲ್ಸಿರ್ತೀನಿ, ಅದು ಎಳಿಸ್ಬೇಕು ಸರ್. ಎಷ್ಟೊತ್ತು ಬರುತ್ತೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ರೀ, ಲೈನ್ ಮ್ಯಾನ್ ಕೇಳ್ರಿ, ಜೈ ಕೇಳ್ರಿ
ಸರ್, ಅದು ತಮ್ಗೆ ಗೊತ್ತಿದ್ದಂಗೆ ಯಾವ ವಾರದಲ್ಲಿ ಯಾವ ಒಂದಿನ ಏನಾದರೂ ಆ ಥರ ಇಶ್ಯೂ ಇರ್ಬೋದು. ಅದು ಬಿಟ್ಟರೆ ಆ ಥರ ಕೇಸಸ್ ಖಂಡಿತ ಇದ್ರೆ ನನ್ನ ಗಮನಕ್ಕಂತೂ ಬಂದೇ ಬರುತ್ತೆ ಸರ್.
ಸರ್. ವಾರ ಪೂರ್ತಿ ಆಗ್ತಾ ಇದೆ, ವಾರ ಪೂರ್ತಿ ಆಗ್ತಾ ಇದೆ ಈಗ.
ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೀನಿ.
ಹುಡುಗದೆ ವಾರ ಪೂರ್ತಿ ಆಯ್ತು ಕೇಳಿ.
ಆ ಥರ ಕೇಸ್ ಇದ್ರೆ ಅಲ್ಲ, ಅವ್ರು ನಿರಂತರ ನನಗೂ ಕಾಲ್ ಮಾಡ್ತಾರೆ. ಯಾವ ವಾರದ ಒಂದಿನ ಯಾವ್ದಾದ್ರು ಆ ಥರ ಇಶ್ಯೂಸ್ ಬಂದು ಬರ್ಬೋದು.
ಆಮೇಲೆ ಅಲ್ಲಿ ಕೆಲಸಗಾರದೇನು ನಮಗೆ ತೊಂದರೆ ಏನಿಲ್ಲ, ಲೈನ್ ಮ್ಯಾನ್ಗಳಾಗ್ಲಿ ಜೈ ಆಗ್ಲಿ
ಕಂಟಿನ್ಯೂಸ್ ಆಗಿ ಹೆಂಗೆ ಕೊಡಿಸ್ ಪವರ್ ಸಪ್ಲೈ ಹೆಂಗೆ ಕೊಡಿಸ್ತೀವಿ ಅಂದರೆ
ಸರ್, ಅವ್ರು ಏನು ಹೇಳೋದು ಗೊತ್ತಾ ಸರ್?
ಸ್ಪಂದಿಸ್ತಾರೆ.
ಈಗ ನಾವು ದೇವ್ರ ಫೋನ್ ಮಾಡಿ ಈಗ ಮತ್ತೆ ನಾವು ಏನಂದ್ರೆ ಲೈನ್ ಇರೋರು ಮಾಡ್ಕೋಬೇಕು, ಇಲ್ಲಾಂದ್ರೆ ನಾವು ಜೈ ಅವ್ರು ಮಾಡ್ಕೋಬೇಕು.
ಈಗ ಅವರು ಇದ್ರು ಕೇಳಿ, ಅವರು ನಮಗೆ ಒಳ್ಳೆ ಸ್ಪಂದಿಸ್ತಾ ಇದ್ರು. ನಾವೇ ನಿಂತ್ಕೊಂಡೆಲ್ಲ ಮರ ಎಲ್ಲ ಕಟ್ ಮಾಡಿಸಿ ಏನ್ ಟ್ರಬಲ್ ಇದೆಲ್ಲ ಮಾಡಿಸ್ತಾ ಇದ್ವು.
ಅವರು ಕರೆಕ್ಟ್ ನಮಗೆ ಗೊತ್ತಿಲ್ಲ ಕಣ್ರಿ, ಕೇಳ್ಕೊಳ್ಳಿ ಜೈ ಅವ್ರನ್ನ ಅಂತ ಅಂದ್ಬಿಡ್ತಾರೆ.
ಅವರು ಆ ಸ್ಟೇಷನಲ್ಲಿ ರೆಸ್ಪಾನ್ಸೇ ಮಾಡಲ್ಲ.
ಆದರೂ ಅವ್ರ ಫೇಸ್ ಅನ್ನೋದು ಪ್ರಾಬ್ಲಮ್.
ಎಷ್ಟೊತ್ತು ಬರುತ್ತೆ ಏನು ಅಂದ್ರೆ ಗೊತ್ತಿಲ್ಲ ರೀ.
ಸರ್, ಹಂಗಿದ್ರೆ ನನ್ನ ನಂಬರ್ ಅಂತೂ ನಾನು ಯಾವಾಗಲೂ ಎಲ್ಲರ ಹತ್ರನೂ ಇದೆ, ನಾನು ರೆಸ್ಪಾನ್ಸ್
ಇಲ್ಲ ಇದೆ,
ನಾನು
ಮಾಡ್ತೀನಿ
ನಾವು ಏನು
ಮಾಡ್ತೀನಿ.
ಸರ್.
ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಯಾಕೆ ಮೇಲಕ್ಕೆ ಮಾಡ್ಬೇಕು?
ಇದು ಸಂಬಂಧಪಟ್ಟಂಗೆ ನಾನು ತಮಗೆ ಎಲ್ರಿಗೂ ಅಧ್ಯಕ್ಷರಿಗೆ ಮತ್ತು ಇವ್ರಿಗೆ ಹೇಳಿ
ಸರ್, ಕೃಷ್ಣಾಪುರದಲ್ಲಿ ಕೇಳಿ, ಕೃಷ್ಣಾಪುರದಲ್ಲಿ ಸಮುದಾಯ ಭವನ ಮಾಡ್ಕೊಳ್ಳಿ, ನಾವು ಮಾಡಬೇಡಿ ಅಂತ
ಅದು
ಸರ್, ಅದು
ಹೇಳಲ್ಲ.
ಕಿರಣ್ ಕರೀರಿ,
ನಮ್ಮ
ಏನೇ ಗೊತ್ತಾಗಲ್ಲ ಸ್ವಾಮಿ, ತಕ್ಕಣಾಗಿ ಹರಿಯೋ ನೀರ್ ನೋಡಕ
ಕಿರಣ್ ಒಂದು
ಇರಿ ಇರಿ ಒಂದು ನಿಮಿಷ.
ಟ್ರಾನ್ಸ್ಫಾರ ಮಾಡ್ತಾ ಇರಲ್ಲ
ಇಲ್ಲಿ.
ಒಂದು ಮೆಂಬರ್ ಗಮನಕ್ಕೆ ತಂದಿಲ್ಲ. ತತ್ರ ಬಿತ್ತನ್ ಬಂದು TC ಕೀಳ್ತಾವ್ರಲ್ಲ, ಅಲ್ಲಿ ಸುಮಾರು ನೀರು ಎಷ್ಟು ಹರಿತಾಣದ ನಮ್ಮ ಭಟ್ರು ಸಾಹೇಬ್ರು ವಾಸ ಪೇಪರ್ ತೆಗೆದ್ರೆ ಕೇಳಿ, ಏಟ್ ಸೇಪಣ್ ನೀರು ಬರ್ತಾರ, ಹಳ್ಳದಲ್ಲ ಸೇಪಣ್ ಮಾಡ್ತಾವ್ರ. ನಾವು ಹಾಕ್ಬೇಡಿ ಅಂತ ಹೇಳಿದ್ರೆ ಅವ್ರಿಗೂ ಒಳ್ಳೇದಾಗಲಿ, ನಾವು ಯಾರ್ದು ವಿರೋಧ ಮಾಡಲ್ಲ.
ಟಿಸಿಗೆ ಕನೆಕ್ಷನ್ ಎಷ್ಟು ಕೊಡಬೇಕು ಮ್ಯಾಕ್ಸಿಮಮ್ ಅಂತ ಹೇಳಿ ಅದಕ್ಕೆ 63 KVಗೆ ಎಷ್ಟು ಕೊಡ್ತೀರಿ ನೀವು ಕನೆಕ್ಷನು?
ಅಲ್ಲೇನಾಗದ ಗೊತ್ತಾ, TC ಕಿತ್ತಾವಲಿ
5 HP ಆದರೆ ಒಂದು
63ಗೆ ಎಷ್ಟು ಕೊಡ್ತೀರಿ ಕನೆಕ್ಷನು?
13 ಕೊಡ್ತೀವಿ. 5 HP ಆದ್ರೆ 13 ಹೌದು.
10, 13?
5 HP ಆದ್ರೆ 5 HP ಯಾರಿಲ್ಲ ಸರ್ ಈಗ.
ಅದು 5 HP ಅಂತಾನೆ ಇಲ್ಲ ಸರ್, ಅಲ್ಲಿ 10 HP ಹಾಕೊಂಡಿರೋರು ಉಂಟು. ಇವ್ರು ಬಂದು ಯಾರು ಚೆಕ್ ಮಾಡಿಲ್ಲ. ಪ್ರಾಯಶಃ ಅವರು ಬರೋದೇ ರೇರ್. ಅಲ್ಲಿಗೆ ಲೈನ್ ಮ್ಯಾನ್ ಕೇಳ್ತಂದ್ರೆ ಅಲ್ಲಿ ಫೋನ್ ಮಾಡಿ, ಫೋನ್ ಮಾಡಿ ಇವ್ರು ಎತ್ತಾರೆ, ಸಮಸ್ಯೆ ಮಾತಾಡ್ಬೋದು. ಇಲ್ಲ ಅಂತಾರೆ ನಿಮ್ಗೆ ಗೊತ್ತೇ ಇದೆಯಲ್ಲ ಈ ಹಂಗೆ ಮೊಬೈಲ್ ಸಮಸ್ಯೆಗಳು ಅಂತ.
ಅಲ್ಲಲ್ಲ, ಈಗ ಈಗ
ಅಲ್ಲಿ ಈ ಲೈನ್ಗಳೆಲ್ಲ ಟಚ್ ಆಗಿ TCನೇ ಹೊರ್ಟೋಗ್ಬಿಡ್ತು. ರೈತರ ದುಡ್ಡು ಹಾಕಿ TC ಹಾಕಿ ಆಮೇಲೆ ಇದು ಮಾಡಿದ್ಮೇಲೆ ಇವರು ಓಕೆ ಕೊಟ್ಟರು, ಆಯಿತಾ? ಅದು ಅಲ್ಲದೆ ಇವರು ಒಳ ಒಪ್ಪಂದ ಮಾಡ್ಕೊಂಡು ಕೆಲವ್ರ ಜೊತೆಗೆ ಕಾಂಟ್ರಾಕ್ಟ್ಗಳ ಜೊತೆಗೆ ಓವರ್ ಕನೆಕ್ಷನ್ ಕೊಡೋದು ಅದು ತಪ್ಪಿಸ್ಬೇಕು. ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ನಾನು, ಏನಾದ್ರು ಹೆಚ್ಚು ಕಮ್ಮಿ ಆಗಿ ನಮ್ಮ ಮೋಟ್ರುಗಳು, ಯಾಕಂತಾರೆ ನಾವೇನು ಸ್ಥಿತಿವಂತರಲ್ಲ, ಅದನ್ನೇ ನಂಬ್ಕೊಂಡು ಬದುಕಿರೋ ಅಂತ ರೈತರು ನಾವು. ಅಂಥದ್ರಲ್ಲಿ ಇವ್ರು ಇದಾಗ ಇನ್ನೊಂದ್ಸಲ TC ಹೋಯ್ತಂದ್ರೆ ಇನ್ನೊಂದು ಸ್ವಲ್ಪ ದುಡ್ಡು ಕೊಡ್ಬೇಕಾಗುತ್ತೆ ನಾವು.
ಸರ್ ಇನ್ನೊಂದಾಗುತ್ತೆ ಸರ್, ಇನ್ನೊಂದಾಗುತ್ತೆ.
ಸ್ವಲ್ಪ ಇರಿ, ಸ್ವಲ್ಪ ಸ್ವಲ್ಪ ಇರು.
ಏನಾಗುತ್ತೆ ಗೊತ್ತಾ, ಇವರು TC ಸುಟ್ಟೋದ್ಮೇಲೆ ನಾವು TC ಸುಟ್ಟೋಯ್ತು ಅಂತ ಕಂಪ್ಲೇಂಟ್ ಮಾಡ್ತೀವಿ, ಲೆಟರ್ ಕೊಡ್ತೀವಿ, ರೈತರೆಲ್ಲ ನಂಬರ್ ಹಾಕಿ ಹಾಕ್ಕೊಡ್ತೀವಿ. ಸೀನಿಯಾರಿಟಿ ಬರೋ ಗಂಟ ಕಾಯಿರಿ ಅಂತ ಹೇಳ್ತೀವಿ.
ಇಲ್ವಲ್ಲ, ನಾವು ಕೊಡಿಸ್ತೀವಿ.
ಸೀನಿಯಾರಿಟಿ ಬರೋ ಗಂಟ ಅವ್ನ ಹೆಂಡತಿ ಮುಂಡಾಗೋಯ್ತಾಳ ಅಲ್ಲಿ.
ಬೆಳ ಬೆಳ ಹಣೆ ಇತ್ತಲ್ಲ ಅಲ್ಲಿ.
ಅಲ್ಲಿ ಹಾಕಿರೋ ಫಸಲು
ಇಲ್ಲ ಇಲ್ಲ ಇಲ್ಲ,
ಸರ್ ನೀವು ಹೇಳ್ತೀರಿ ಅಲ್ಲ,
ಈಗ ಅವ್ರು ಹೇಳೋದು ಕೇಳ್ಕೊಳ್ಳಿ, ನಿಜಾನ ಏನು?
ಒಣಗಿರೋ ಸಾಯ್ಬೇಕಾಯ್ತು ನಾವು.
ನಿಜನೇ ನಾನು ಕೊಟ್ಟಿದ್ದೇನಲ್ಲ ದುಡ್ಡು, ಕೇಳಿ ಕರೀರಿ, ನಾ ಹೇಳ್ತೀನಲ್ಲ.
ನಿಮ್ದು ಆಯ್ತು.
ಇಲ್ಲ ಕೊಟ್ಟಿದ್ದಾರೆ ಸಾಹೇಬ್ರು.
ತಕ್ಷಣ ಎಷ್ಟು ದಿನದಲ್ಲಿ ಕೊಡ್ತೀರಾ ಸರ್?
ನಾವು ಈಗ ಆದಷ್ಟು ಒಂದು ದಿನದಲ್ಲಿ ಅದನ್ನ ರಿಪ್ಲೇಸ್ ಮಾಡ್ತಾ ಇದ್ದೀವಿ.
ಸುಮ್ಮೀರಿ.
ಆಯ್ತಲ್ಲ, ಅದು 72 ಅವರ್ಸ್ ಇದೆ, 3 ದಿನ ಇದೆ.
ಸುಮ್ಮನೆ ಸುಳ್ಳು ಯಾಕೆ ಹೇಳ್ತೀರಿ ನೀವು? ನೋಡಿ ಸರ್, ನೀವು ದಯವಿಟ್ಟು ಕೇಳಿ ಹೇಳ್ತೀನಿ, ಒಂದು ವಿಚಾರ ನಾನು ಹೇಳ್ತೀನಿ ನಿಮಗೆ ಕೇಳಿ.
ಆದಷ್ಟು ಎಷ್ಟು ಬೇಗ ಒಂದು ದಿನದಲ್ಲಂತೂ ರಿಪ್ಲೇಸ್ ಮಾಡಿ.
ರೈತರು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ನೀವು ರೈತರ ಮೇಲೆ ಡಿಪೆಂಡ್ ಆಗ್ಬೇಕು. ಆ ರೈತರ ಮೇಲೆ ಡಿಪೆಂಡ್ ಆದ್ರೂ ಆದ್ರೆ ಇಲ್ಲ ಆದ್ರೆ ನಿಮ್ಗೆ ಬೇರೆ ವ್ಯವಸ್ಥೆ ಇರುತ್ತೆ. ಬಟ್ ಫುಲ್ಲಾಗಿ ಡಿಪೆಂಡ್ ಆಗಿರೋದು ಯಾರ ಮೇಲೆ? KEB ಅವ್ರ ಮೇಲೆ, ಪಂಪ್ ಸೆಟ್ನವರು. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ನೀವು ರೈತರಿಗೆ ಸ್ವಲ್ಪ ಸಹಕಾರ ಕೊಟ್ಟು ಕೆಲಸ ಮಾಡೋದು ಕಲ್ತ್ಕೊಳ್ಳಿ, ಆಯ್ತಾ? ಅವನ ಯಾರೋ ಕಾಂಟ್ರಾಕ್ಟ್ ಹೇಳ್ಬಿಟ್ಟು ಇನ್ನೊಬ್ಬರನ್ನೇ ಒಂದು ಮಾತು ಕೇಳ್ಬಿಟ್ಟು RR number ಕೊಟ್ಬಿಟ್ಟಿದ್ದೀವಿ ಕಣ್ರಿ, ಹೆಂಗೆ ಕೊಟ್ರಿ ನೀವು? ಎಷ್ಟು ಹಾಕೊಂಡು
ಎಷ್ಟಿದೆ ನಿಮ್ಮ TCಲಿ ಎಷ್ಟೈತಿ ಹೇಳಪ್ಪ?
8, 9 ಹಾಕೊಂಡ್ಬಿಟ್ಟವ್ರು ಇವರು.
ಕೆಪಾಸಿಟಿ ಏನು, ಆ ಮಾಹಿತಿನೇ ಇಲ್ಲ ಅವ್ರಿಗೆ. ಅವ್ರ ಮಾಹಿತಿನೇ ಇಲ್ಲ. ಏನು ಕೆಲಸ ಮಾಡ್ತಾರೆ ಅವ್ರು? ಗಂಟೆ ಬಡಿ ಸಂಬಳ ತಕ್ಕಂತ ಏನಕ್ಕೆ ನೇಮಿಸಿದ್ದಾರೆ ಅವ್ರನ್ನ? ಕೆಲವರು ಮಾಹಿತಿನೇ ಇಲ್ಲ. ನಾವು ಯಾರಿಗೆ ಹೇಳ್ತೀವಿ ಅವ್ರಿಗೆ ಆ ಸ್ವಚ್ಛನೇ ಬರೋದಿಲ್ಲ. ನನ್ನ ನಮ್ಮ ಇಲ್ಲಿಯವರು ಎಲ್ಲರೂ ಚಂದ್ರವಳ್ಳಿ ಜೈ ಸ್ವಾಮಿಯವರು ಬಂದಿದ್ದಾರ? ಎಲ್ಲಿಯವರು ಅವರು? ಏನಕ್ಕೆ ಅವ್ರನ್ನ ಇಟ್ಕೊಂಡಿದ್ದೀರಿ ಅಂತ ಅಂಥವ್ರನ್ನ ಯಾಕೆ ಇಟ್ಕೊಂಡು ರೈತರನ್ನ ನೀವು ಪ್ರಾಣ ತೆಗಿತೀರಿ? ಏನಕ್ಕೆ ಇಟ್ಕೊಂಡಿದ್ದೀರಿ ಹೇಳಿ? ಕೆಲಸ ಮಾಡಿದ್ಮೇಲೆ ಏನಕ್ಕೆ ಬೇಕು? ಈಗ ನಾನು ವ್ಯವಸಾಯ ಮಾಡ್ತೀನಿ, ನಾನು ವ್ಯವಸಾಯ ಗೊತ್ತಿಲ್ಲದ ಮೇಲೆ ನಾನೇ ವ್ಯವಸಾಯ ಮಾಡಬೇಕು?
ರೈತರನ್ನ ಬದುಕನ್ನ ತಿಳ್ಕೊಳ್ಳದಂಥ ವ್ಯಕ್ತಿಗಳನ್ನ ನೀವು ತಗೊಂಬಂದಲ್ಲಿ ಹಾಕ್ಬಿಟ್ಟು ಈಗ ನಾನು ಹಲವಾರು ಬಾರಿ ಕೇಳಬೇಕು, ಕರೀರಿ ಇವತ್ತು ಯಾವ ಯಾವ ಸೆಕ್ಷನ್ ಎಲ್ಲಾರು ಹೋಗಿ ವಿಸಿಟ್ ಮಾಡಿದಾರೆ ಕೇಳಿ. ಹಾಂ, ನಾನು ಸಾರ್ವಜನಿಕವಾಗಿ ಹೇಳ್ತಾ ಇರೋದು, ನೀವು ಆ ರೀತಿ ಕೆಲಸ ಮಾಡಿಬಿಟ್ರೆ ನಾವು ಇಲ್ಲಿ ಬಂದು ಚಳುವಳಿನೂ ಮಾಡೋಂಗಿಲ್ಲ, ನಾವು ಹತ್ರಕ್ಕೆ ಬರೋಂಗಿಲ್ಲ. ಆಮ್ಯಾಕೆ ಹೇಳ್ತೀನಿ, ಆ ಲೈನ್ ಮ್ಯಾನ್ಗಳಿದ್ದಾರಲ್ಲ, ಅದು ಸ್ಪಂದಿಸೋದೇ ಇಲ್ಲ. ಅದು ಹಲವಾರು ಬಾರಿ ಹೇಳಿದ್ನಪ್ಪ ಮೀಟಿಂಗ್ಲೆಲ್ಲ, ನಾನು ಅದು ಸ್ಪಂದಿಸೋದೇ ಇಲ್ಲ. ಅವರು ಅದು ಯಾರು ಕಂಟ್ರೋಲ್ ಇದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಕೆಲವು ಏರಿಯಾದಲ್ಲಿ ಮಾಡ್ತಾರೆ, ನಮ್ಮ ಏರಿಯಾದಲ್ಲಿ ಚೆನ್ನಾಗಿ ಮಾಡ್ತಾರೆ ಲೈನ್ ಮ್ಯಾನ್ಗಳು.
ಆಮೇಲೆ ಈ ನಾನು ಹೇಳ್ಬಿಡ್ತೀನಿ ಸರ್, ಈ ಶುಂಠಿಯವ್ರು ಬಂದ ಮೇಲೆ ನಿಮ್ಮ ವಿದ್ಯುತ್ ಶಕ್ತಿ ಇಲಾಖೆಯವರು ಸ್ವಲ್ಪ ತೀರಾ ಹದಗೆಟ್ಬಿಟ್ಟಿದೆ. ಕೆಲವು ಅಕ್ರಮವಾಗಿ ಏನೇನೋ ಮಾಡ್ತಾ ಇರೋದು, ರೈತರಿಗೆ ಸಮಸ್ಯೆ. ಈಗ ನಮ್ಮಲ್ಲಿ ಏನಾಯ್ತು ಅಂದರೆ ಸ್ಥಳೀಯವಾಗಿ ರೈತರುಗಳಿಗೆ ಜಗಳ ಗಲಾಟೆ ಆಗ್ಬಿಡ್ತದೆ. ಏ ನೀ ತಗೋಬೇಡಕ್ಕಪ್ಪ ಅಂತ ಹೇಳಿದ್ರೆ ಆ ರೈತರನ್ನ ಎತ್ತು ಕಟ್ಬಿಡ್ತಾರೆ ಅಲ್ಲಿ. ಆ ರೀತಿಯ ಸಮಸ್ಯೆಯಾಗಿ 25 ಕೆವಿಗೆ 6, 7, 8 ಈ ಥರ ಕನೆಕ್ಷನ್ ಕೊಟ್ಬಿಟ್ರೆ ನೀವೇನು ಮಾಡ್ತೀರಿ? ರೈತರು ಏನಾಗಬೇಕು? ಸ್ವಲ್ಪ ಜ್ಞಾನ ಇರಬೇಕಲ್ಲ. ಹಾಂ, ದಯಮಾಡಿ ಈ ಥರ ಸಮಸ್ಯೆಗಳವ, ಈ ಸಮಸ್ಯೆಗಳೆಲ್ಲ ಬಗೆಹರಿಸಿ.
ಸರ್ ನಾನು ತಮಗೆ ನಾನು ಹೇಳ್ತೀನಿ ಸರ್, ತಾವು ಏನೇನು ಕಂಪ್ಲೇಂಟ್ ಹೇಳಿದ್ರಲ್ಲ ಅಂತ ಸಮಸ್ಯೆ ಇದನ್ನ ಬಿಟ್ಟು ಸರ್, ನಮ್ಮ ನಂಜನಗೂಡು ತಾಲೂಕಲ್ಲಿ ಸರ್, ನಾನು ಪಕ್ಕದ ತಾಲೂಕಿಗೆ ಕಂಪೇರ್ ಮಾಡಿ ನೋಡಿದ್ರೆ, ಹೋಲಿಕೆ ಮಾಡಿ ನೋಡಿದ್ರೆ ಸರ್, ನಂಜನಗೂಡಲ್ಲಿ ಯಾವುದೇ 11 ಕೆವಿ ಫೀಡರ್ಗಳು ಒಂದು ಓವರ್ಲೋಡ್ ಇಲ್ಲ ಸರ್.
ಸಾಮಾನ್ಯವಾಗಿ ಎಲ್ಲರ ಸಮಸ್ಯೆನೂ ಅಷ್ಟೇ
ಎಲ್ಲಾನು ಈ ಸತತ 32 ವರ್ಷದಲ್ಲಿ 30 ಹೆಚ್ಚುವರಿ ಫೀಡರ್ಗಳ ಅಡಿಷನಲ್ ಫೀಡರ್ಗಳನ್ನ ಮಾಡಿದ್ದೀವಿ ನಾವು ಸರ್.
ಸರ್. ಅದಕ್ಕೆ ನಿಮಗೆ ಫೋನ್ ಮಾಡೋದು ರೈತರು.
ಅಡಿಷನಲ್ ಫೀಡರ್ಗಳನ್ನ ಮಾಡಿ ಒಂದೇ ಒಂದು ಫೀಡರ್ ಯಾವ ಫೀಡರ್ ಓವರ್ಲೋಡ್ ಇಲ್ಲ ಸರ್.
ಈಗ ಜೆಇಗಳು ಫೋನ್ ಎತ್ತಲ್ಲ, ನೀವು ಫೋನ್ ಎತ್ತೀರಿ, ಯಾಕೆ ಎತ್ತೀರಿ
ಬೇಕಾದ್ರೆ ನಾವು ಇದೇ ಮಾಡಿದ್ದೀವಿ ಸರ್, ಬೇಕಾದ್ರೆ ತಮ್ಗೆ ಚೆಕ್ ಇದನ್ನ ಮಾಡ್ಕೋಬೋದು.
ಸರ್? ನಾನು ಹೇಳ್ತೀನಿ,
ಒಂದು ಮತ್ತೆ
ಹಾಕಿ ಅದನ್ನ ಅಳವಡಿಸಿ ಅಂತ
ನಾನು ಎಲ್ಲ ಈಗ
ಹೆಚ್ಚುವರಿ
ಅದು ವಿದ್ಯುತ್ ಮಾಮೂಲಿ ನಮ್ಮ ರೈತರ ಸಮಸ್ಯೆಗೆ ಏನು ನೀರು ಕೊಡೋದಕ್ಕಲ್ಲ, ಅದು ಬೇರೆ, ಅದೇ ಬೇರೆ ಲೈನ್ ಐತೆ, ಊರೊಳಗಿರೋ ಲೈನೇ ಬೇರೆ ಐತೆ. ಊರೊಳಗಡೆ ಎಲ್ಲ ಸ್ವಿಚ್ಗಳೆಲ್ಲ ಬಲ್ಬ್ ಗಿಲ್ಬ್ ಎಲ್ಲ ಬರ್ನ್ ಆಗಿ ಪ್ರತಿ ಸಲ ಟ್ರಿಪ್ ಆಗಿ ಟ್ರಿಪ್ ಆಗಿ ಹೋಯ್ತಿದ್ದು ತಂದು ಕೊಡ್ತೇವೆ. ಈಗ ಅದನ್ನ 3 ಲೈನ್ ಮಾಡಿದಿರಿ, ಅದರಲ್ಲಿ ಒಂದ್ 2 ಲೈನ್ ಕರೆಕ್ಟಾಗಿ ಕೊಡ್ತೈತೆ, ಇನ್ನೊಂದು ಲೈನು ಪ್ರತಿದಿನ ಪ್ರತಿದಿನ ಆಫ್ ಆಯ್ತೈತೆ, ಪ್ರತಿದಿನ ಹಾಕದೇ ಐತೈತೆ, ಪ್ರತಿದಿನ ತೆಗೆದೇ ಐತೈತೆ. ಈಗ ಅದನ್ನ ನೀವು ಸರಿಪಡಿಸ್ಬೇಕಾ ಬೇಡವಾ? ಈಗ ಎಷ್ಟು ಮೋಟ್ರ್ ದಿನ ಸುಟ್ಟೋಯ್ತಾವೆ, ಎಲ್ಲ ಬಲ್ಬ್ ಎಲ್ಲ ಹೋಯ್ತವೆ, ದಿನ ಟ್ರಿಪ್ ಆಯ್ತದೆ, ದಿನ ಮಕ್ಕಳು ಬೇಸಿಗೆ. ಈಗ ಯಾರ ಹತ್ರ ಸಮಸ್ಯೆ ಹೇಳ್ಬೇಕು ನಾವು?
ಸಪೋಸ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಪ್ರೇಟ್ ಫೀಡರ್ ಇರುತ್ತೆ ಸರ್, ಅದು NJY ಇರೋದಿಲ್ಲ.
ಇಂಡಸ್ಟ್ರಿಯಲ್ ಏರಿಯಾ ಇದೆ ಸರ್ ಅದು. ಅವರು TCನೂ ಅಳವಡಿಸಿಲ್ಲ, ಏನೂ ಇಲ್ಲ ಅವ್ರಿಗೆ
ಇಲ್ಲ ಇಲ್ಲ, ಇದು ಏನಂದ್ರೆ ನಾವು ನಿರಂತರ ಜ್ಯೋತಿ ಯಾರಿಗೆ ಕೊಟ್ರು ಮೀಟ್ರ್ ಹಾಕಿ ಅವ್ರಿಗೆ ಬಿಲ್ ಕೊಡ್ತೀವಿ. ಬಿಲ್ ಕೊಡ್ತಿದ್ಮೇಲೆ ಅದು ಫ್ರೀ ಕರೆಂಟ್ NJYನಲ್ಲಿ ಪಂಪ್ ಸೆಟ್ ಕೊಡೋದಿಲ್ಲ. ಬಟ್ ಆದ್ರೆ ಬಿಲ್ ಹಾಕ್ಬಿಟ್ಟು ಯಾರೆಲ್ಲ ಬರ್ತಾರೆ, ನಾವಿಲ್ಲಿ ಇರೋದೇ ಯಾವ್ದಾದ್ರು ಆಗಲಿ, ಕಮರ್ಷಿಯಲ್ ಆದ್ರೆ ಹೈಯರ್ ರೇಟ್ ಹಾಕ್ತೀವಿ.
ಸರ್. ಅದು ಕಮರ್ಷಿಯಲು ಕರ್ಸರ್ಗೆ ಊರಿಂದ ಇದು ಮಾಡ್ತಾನೆ ನೀವು.
ಕಮರ್ಷಿಯಲ್ ಮನೆಗಾದ್ರೆ ಕಡಿಮೆ ರೇಟು, ಕಮರ್ಷಿಯಲ್ ಆದ್ರೆ ಹೈಯರ್ ರೇಟ್ ಇರುತ್ತೆ.
ಸರ್ ಆಯಿತು ಸರ್, ಹೈಯರ್ ರೇಟ್ ಹಾಕಿ. ಇವಾಗ ಹೆಂಗೆ ಗೊತ್ತಾ ಸರ್, ಈಗ ನಂದು 1 HP motor ಇದೆ, ಮೋಟ್ರೇ ಓಡ್ತಾ ಇಲ್ಲ ಇವಾಗ, 90 ವೋಲ್ಟೇಜ್ ಬರ್ತಿದೆ.
ಬೇರೆ ಏರಿಯಾದಲ್ಲಿ ಸರ್,
ಆ ಥರ ಇದ್ರೆ ಚೇಂಜ್ ಮಾಡ್ಕೋಬೋದು.
ದೇಶ
ವೋಲ್ಟೇಜ್ ಸಮಸ್ಯೆ ಇದ್ರೆ ಅದನ್ನ ಬಗೆಹರಿಸ್ತೀವಿ.
ಬೇರೆ
ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ಉತ್ತಮವಾದ ವಿದ್ಯುತ್ ಶಕ್ತಿ ಕೊಡಬೇಕು.
ಮತ್ತು ಜೋತ್ ಬಿದ್ದಿರ್ತಕ್ಕಂಥ ಲೈನ್ಗಳನ್ನ ಸರಿಪಡಿಸ್ಬೇಕು. ಹಿಂದೆ ಇದ್ದಂಥ ಅಕ್ರಮ ಸಕ್ರಮನ ಈಗಲೂ ಕೂಡ ಮುಂದುವರಿಸಬೇಕು. ಹಿಂದೆ ಇದ್ದಂಥ ಪದ್ಧತಿಯನ್ನು ಅಳವಡಿಸ್ಕೊಂಡು ರೈತರಿಗೆ ನೆರವಾಗಬೇಕು. ಕಾರಣ ಇಷ್ಟೇ, ಕೃಷಿ ಪಂಪ್ ಸೆಟ್ಟಿಂದ ಎಲ್ಲ ಅನುಕೂಲತೆಗಳಿದೆ. ಅದರಿಂದ ಸರ್ಕಾರನೂ ಕೂಡ ಎಚ್ಚೆತ್ಕೊಂಡು ರೈತರಿಗೆ ನೆರವಾಗಬೇಕು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಚಳುವಳಿಯನ್ನು ಹಾಕೊಂಡಿದ್ದೀವಿ. ಕಾರಣ, ರಾಜ್ಯಾದ್ಯಂತ ಉಷ್ಣಾಂಶ ಅತಿ ಹೆಚ್ಚಿದ್ದು ಕೃಷಿ ಪಂಪ್ ಸೆಟ್ ಮೂಲಕ ವ್ಯವಸಾಯ ಮಾಡುವ ರೈತರಿಗೆ ಸಮರ್ಪಕ ವಿದ್ಯುತ್ ಸರಬರಾಜು ಇಲ್ಲದೆ ಇರುವುದರಿಂದ ಹಲವಾರು ತೊಂದರೆಗಳಾಗುತ್ತಿದೆ. ಈ ಕೆಳಕಂಡ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸುತ್ತೇವೆ. ಕೃಷಿ ಪಂಪ್ ಸೆಟ್ಗಳಿಗೆ 7 ಗಂಟೆ ಕರೆಂಟ್ ನೀಡಲಾಗುತ್ತಿದೆ ಎಂದು ಹೇಳುತ್ತಿರುವುದು ಸುಳ್ಳು. ಹಲವಾರು ಕಡೆ 4.5 ಗಂಟೆಗಳ ಕಾಲ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಮಧ್ಯೆ ಮಧ್ಯೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಸರ್ಕಾರ ತೀರ್ಮಾನಿಸಿದಂತೆ ಕನಿಷ್ಠ 7 ಗಂಟೆಯಾದರೂ ವಿದ್ಯುತ್ ಸರಬರಾಜು ಮಾಡಬೇಕು. ಟ್ರಾನ್ಸ್ಫಾರ್ಮರ್ಗಳು ಸುಟ್ಟರೆ ನಿಗದಿತ ಕಾಲಾವಧಿಯೊಳಗಾಗಿ ದುರಸ್ತಿಪಡಿಸಿ ಅಳವಡಿಸಿ ತಾಂತ್ರಿಕ ತೊಂದರೆಗಳನ್ನು ಸರಿಪಡಿಸಬೇಕು.
ನನ್ನ ಕಡೆ ತೆಗಿಬೇಡ್ರಿ.
ಅಕ್ರಮ ಸಂಕ್ರಮ ಅಥವಾ ಹೊಸ ಸಂಪರ್ಕ ಪಡೆಯಲು ರೈತರೇ ಸ್ವತಃ ವೆಚ್ಚವನ್ನು ಭರಿಸಬೇಕೆಂಬ ನಿಯಮವನ್ನು ಕೈಬಿಟ್ಟು ಹಳೆಯ ಪದ್ಧತಿಯನ್ನು ಮುಂದುವರಿಸಬೇಕು. ಜೋತು ಬಿದ್ದುತ್ತಿರುವ ವಿದ್ಯುತ್ ಲೈನ್ಗಳನ್ನು ಸರಿಪಡಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಾ ನಾವು ಇವತ್ತು ನಮ್ಮ ಹಕ್ಕೊತ್ತಾಯ ಪತ್ರವನ್ನು ರಾಜ್ಯದ ರೈತ ಸಂಘದವರಿಂದ ಇವತ್ತು ರಾಜ್ಯಾದ್ಯಂತ
ಎಲ್ಲ ತಾಲೂಕು ಕೇಂದ್ರ.
ಎಲ್ಲ ತಾಲೂಕು ಕೇಂದ್ರಗಳ ವಿದ್ಯುತ್ ಶಕ್ತಿ ಕಚೇರಿ ಮುಂದೆ ಚಳುವಳಿಯನ್ನು ರೈತ ಸಂಘ ಕರೆ ಕೊಟ್ಟಿದೆ. ಇದರ ಅಂಗವಾಗಿ ನಂಜನಗೂಡು ತಾಲೂಕಿನಲ್ಲೂ ಕೂಡ ನಂಜನಗೂಡು ತಾಲೂಕು ರೈತ ಸಂಘ ಸಿರ್ಮಳ್ಳಿ ಸಿದ್ದಪ್ಪನವರ ನೇತೃತ್ವದಲ್ಲಿ ಇವತ್ತು ಕಚೇರಿ ಮುಂದೆ ನಡೀತಾ ಇದೆ. ಅದಕ್ಕಾಗಿ ಇವತ್ತು ಸಾಕಷ್ಟು ರೈತರು ಇಲ್ಲಿ ಭಾಗವಹಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕಾಗಿತ್ತು. ಉತ್ತಮ ಮಳೆ ಆಗಿರೋದ್ರಿಂದ ಬಿತ್ತನೆ ಕಾರ್ಯಕ್ಕೆ ಎಲ್ಲರೂ ಮುಂದಾಗಿದ್ದಾರೆ. ಆದಾಗ್ಯೂ ನಾವು ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀವಿ. ಇವತ್ತಿನ ಉದ್ದೇಶ ಏನು, ರೈತರಿಗೆ ವಿದ್ಯುತ್ ಶಕ್ತಿ ಇಲಾಖೆಯವರು ಮತ್ತು ಸರ್ಕಾರ ಯಾವ ರೀತಿ ವಂಚನೆ ಮಾಡಿ ರೈತರಿಗೆ ಮೋಸಗಳನ್ನು ಮಾಡ್ತಾ ಇದೆ, ಇದರ ವಿರುದ್ಧವಾಗಿ ನಾವು ಇವತ್ತು ಚಳುವಳಿಯನ್ನು ಕರೆದಿದ್ದೇವೆ. ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಶಕ್ತಿನ ಸರಿಯಾದ ರೀತಿಯಲ್ಲಿ ಸರಬರಾಜು ಮಾಡಿದ್ರೆ ಸರ್ಕಾರಕ್ಕೆ ಆದಾಯ ಹೆಚ್ಚು. ಕಾರಣ ಇಷ್ಟೇ, ಇವತ್ತು ಪಟ್ಟಣಗಳಲ್ಲಿ ಹಣ್ಣು, ತರಕಾರಿ, ಹೂವು, ಹಾಲು ಇನ್ನು ಮುಂತಾದ ಏನು ಅಗತ್ಯ ವಸ್ತುಗಳಿವೆ, ಆಹಾರೋತ್ಪಾದನೆಗಳು, ಅವನ್ನ ಇವತ್ತು ಬೆಳೀತಕ್ಕಂಥವ್ರು ಕೃಷಿ ಪಂಪ್ ಸೆಟ್ ಹೊಂದಿರೋರು. ಕೃಷಿ ಪಂಪ್ ಸೆಟ್ ಹೊಂದಿರೋದ್ರಿಂದ ಸರ್ಕಾರಕ್ಕೆ ಹೆಚ್ಚಿನ ಲಾಭ ಇದೆ. ಇವತ್ತು ಏನಾದರೂ ಒಂದು ಅಣೆಕಟ್ಟೆ ಕಟ್ಟಬೇಕು ಅಂತಂದರೆ ಸಾವಿರಾರು ಎಕರೆ ಮುಳುಗಡೆ ಆಗಬೇಕು, ಸಾವಿರಾರು ಕೋಟಿ ಹಣ ಹಾಕಬೇಕು, ಹಲವಾರು ಗ್ರಾಮಗಳು ತೆರವಾಗಬೇಕು, ಅವಕ್ಕೆಲ್ಲ ಪರಿಹಾರ ಕೊಡಬೇಕು. ಈಗಿರ್ತಕ್ಕಂಥ ಏನು ಒಂದು ನಜೀರ್ ಸಾಬ್ರು ಒಂದು ಉತ್ತಮ ಕೆಲಸ ಮಾಡೋಗಿದ್ದಾರೆ. ಅವರು ನೀರಾವರಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಾಗ ಅದರ ಒಂದು ಉತ್ತೇಜನದಿಂದ ಇವತ್ತು ರೈತರು ಕೃಷಿ ಬದುಕನ್ನ ಕಂಡುಕೊಂಡು ಸಕಾಲಕ್ಕೆ ಎಲ್ಲವನ್ನು ಒದಗಿಸ್ತಾ ಇದ್ದಾರೆ. ಕೆರೆ ಕಟ್ಟ ಅಣೆಕಟ್ಟೆ ಕಟ್ಟಿದ್ರೆ ಅದು ನಿರ್ವಹಣೆ ಮಾಡೋಕ್ಕೆ ಅಧಿಕಾರಿಗಳು ಬೇಕು, ತಜ್ಞರು ಬೇಕು, ನೀರ್ಗಂಟಿಗಳು ಬೇಕು, ಆಫೀಸ್ ಬೇಕು, ಜೀಪ್ ಬೇಕು, ಇನ್ನು ಮುಂತಾದ ಹೆಚ್ಚು ಹೊರೆ ಆಗ್ತಕ್ಕಂಥ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಅಣೆಕಟ್ಟೆ ಕಟ್ಟಿ ನೀರು ಒದಗಿಸಿದ್ರೆ ಅಷ್ಟೆಲ್ಲ ಖರ್ಚಾಯ್ತದೆ. ಈಗ ಏನಿದು ಕೃಷಿ ಪಂಪ್ ಸೆಟ್ಗಳು ರೈತರು ಹೊಲದಲ್ಲಿವೆ, ಇವಕ್ಕೆ ಏನೂ ಇಲ್ಲ, ಬರೀ ಕರೆಂಟ್ ಕೊಟ್ಟರೆ ಸಾಕು. ನೀವು ಕರೆಂಟ್ನ ಉತ್ಪತ್ತಿ ಮಾಡಿ, ಸರ್ಕಾರದಿಂದ ಹಲವಾರು ಯೋಜನೆಗಳಿವೆ, ಅದ್ರ ಪ್ರಕಾರ ನೀವು ಕರೆಂಟ್ನ ಉತ್ಪತ್ತಿ ಮಾಡಿ ರೈತರಿಗೆ ಕೊಡಬೇಕು. ಈಗ ಏನು 7 ಗಂಟೆ ವಿದ್ಯುತ್ ಶಕ್ತಿ ಕೊಡ್ತೀವಿ ಅಂತಿದ್ದಾರ, ಕೆಲವು ಕಡೆ 4 ಗಂಟೆನೂ ಸಿಗ್ತಾ ಇಲ್ಲ. ಯಾವ್ಯಾವುದೋ ಕಾರಣಗಳು ಹೇಳಿ ಆ ಟೈಮ್ನಲ್ಲಿ ಯಾವುದಕ್ಕೆ ರಿಪೇರಿಗೆ ತಗೊಂಡಿದ್ದೀವಿ, ಮರ ಬಿದ್ದಿದೆ ಹಿಂಗೆ ಹೇಳಿ ಲೈನ್ ತೆಗೆದು ರೈತರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಜೋತ್ ಬಿದ್ದಿರ್ತಕ್ಕಂಥ ಲೈನ್ಗಳಿಂದ ಅಮಾಯಕರು ಬಲಿ ಆಗ್ತಾ ಇದ್ದಾರೆ, ಅದನ್ನು ಸರಿ ಮಾಡಬೇಕು. ಟ್ರಾನ್ಸ್ಫಾರ್ಮರ್ಗಳು ಸುಟ್ಟರೆ ಸಕಾಲಕ್ಕೆ ಅದು ರಿಪೇರಿ ಆಗ್ತಾ ಇಲ್ಲ, ಅದನ್ನು ಸರಿಪಡಿಸ್ಬೇಕು. ಅಕ್ರಮ ಸಂಪರ್ಕವನ್ನು ಏನು ಹಿಂದೆ ಇತ್ತು ಅದೇ ರೀತಿ ಮುಂದುವರಿಸಬೇಕು. ಇನ್ನು ಮುಂತಾದ ವಿಷಯಗಳನ್ನ ಇಟ್ಕೊಂಡು ನಾವು ಚಳುವಳಿ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಸರ್ಕಾರ ಮತ್ತು ವಿದ್ಯುತ್ ಶಕ್ತಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಏನೊಂದು ಇವತ್ತು ಹಕ್ಕೊತ್ತಾಯಗಳಿವೆ, ಇವಕ್ಕೆ ಸ್ಪಂದಿಸದೇ ಇದ್ರೆ ದೊಡ್ಡ ರೀತಿ ಹೋರಾಟವನ್ನು ಮಾಡಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಇವತ್ತು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸರಿಪಡಿಸಲೇಬೇಕು ಅಂತ ಹೇಳ್ತಾ ನಾವಿವತ್ತು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಈ ಒಂದು ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ತಾಲೂಕು ಕಚೇರಿ ಕೇಂದ್ರಗಳಲ್ಲಿ, KEB ಕಚೇರಿ ಕೇಂದ್ರಗಳಲ್ಲಿ ರೈತರ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಒಂದು ಚಳವಳಿಯನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಘೋಷಣೆ ಮಾಡಿದೆ. ಸಮಸ್ಯೆ ಇಷ್ಟೇ, ಹಲವಾರು ರೈತರಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಲ್ಲಿ ಟ್ರಾನ್ಸ್ಫಾರ್ಮ್ ಸುಟ್ಟರೆ ಅವ್ರಿಗೆ ಸರಿಯಾದ ಟೈಮಲ್ಲಿ ಟ್ರಾನ್ಸ್ಫಾರ್ಮ್ ಸಿಗ್ತಾ ಇಲ್ಲ. ಅದೇ ರೀತಿ ಅಕ್ರಮ ಸಕ್ರಮ ಏನು ಹಿಂದೆ ಇತ್ತು ಅದನ್ನು ಮರು ಜಾರಿ ಮಾಡಬೇಕು. ಈಗ ಮಾಡಿರ್ತಕ್ಕಂಥ ಅಕ್ರಮ ಸಕ್ರಮ ಕೆಲವೊಂದು ರೈತರಿಗೆ ಅನುಕೂಲ ಆಗ್ತದೆ, ಕೆಲವೊಂದು ರೈತರಿಗೆ ಅನಾನುಕೂಲ ಆಗ್ತಾಯಿದೆ. ಅದನ್ನು ಹಿಂದೆ ಇದ್ದಂಥ ಒಂದು ಅಕ್ರಮ ಸಕ್ರಮವನ್ನು ಮುಂದುವರಿಸಬೇಕು. ಮತ್ತು ರೈತರಿಗೆ ಹಲವಾರು ತೊಂದರೆಗಳಿದೆ. ಸರಿಯಾದ ಕೆಲವು ನಾವು ಮೇಲಧಿಕಾರಿಗಳು ಹೇಳ್ತಿದ್ದೀವಿ, ಸರಿಯಾದ ಜೆಇಗಳು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಈಗ ಅಲ್ಲಿ ಅದನ್ನು ಕೂಡ ಗಮನಕ್ಕೆ ತರ್ತಿದ್ದೀವಿ. ಲೈನ್ ಮ್ಯಾನ್ಗಳು ಸರಿಯಾಗಿ ಕೆಲಸ ಮಾಡಬೇಕು. ಅದು ಹಲವಾರು ಬಾರಿ ನಾವು AW ಅವ್ರ ಗಮನಕ್ಕೂ ತಂದಿದ್ದೀವಿ. ಸರ್ಕಾರ ರೈತರ ಪರ ಇರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ಅನ್ಯಾಯ ಆಗೋಂಥ ಕೆಲಸವನ್ನು ಅವ್ರಿಗೆ ಕೈಗೊಳ್ಳಬಾರ್ದು. ಆದ್ದರಿಂದ ಇವತ್ತು ಏನು ಸಮಸ್ಯೆ ಏನಾಗಿದೆ ಅಂದರೆ ರೈತರಲ್ಲಿ ಗೊಂದಲ ಆಗಿದೆ. ಏನು ಗೊಂದಲಪ್ಪ ಅಂತ ಹೇಳಿದ್ರೆ, TCಗೆ ಅಲ್ಲಿ ರೈತರಿಗೆ ಅನುಕೂಲ ಆಗ್ತದೆ ಅಂದರೆ ಆ ರೈತನಿಗೆ ಹಾಕ್ತಾರೆ, ಇಲ್ಲ ಬೇರೆ ಕಡೆ ಹಾಕಬೇಕು ಅಂದರೆ ರೈತ ಸ್ವಂತ ಖರ್ಚಿನಿಂದ ತಗೋಬೇಕು ಅಂತ ರೈತರಲ್ಲಿ ಗೊಂದಲ ಆಗಿದೆ. ಆ ಗೊಂದಲವನ್ನು ಸರ್ಕಾರ ನಿವಾರಣೆ ಮಾಡಬೇಕು. ಹಿಂದೆ ಹಳೆ ಪದ್ಧತಿ ಇದ್ದನ್ನು ಮರು ಜಾರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ, ಇಲ್ಲದೇ ಇದ್ದರೂ ಕೂಡ ನಾವು ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಚಳವಳಿ ಮಾಡ್ತಾ ಇದ್ದೀವಿ. ಮುಂದಿನ ದಿನ ಈ ಸಂಬಂಧಪಟ್ಟ ವಿಚಾರ ಇಟ್ಟುಕೊಂಡು ರಾಜ್ಯಾದ್ಯಂತ ಒಂದು ಚಳವಳಿಯನ್ನು ಮಾಡೋಕ್ಕೆ ನಾವು ಹೋರಾಟ ಮಾಡೋಕ್ಕೆ ಸನ್ನದ್ಧವಾಗಿರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ನಂಜನಗೂಡು ತಾಲೂಕು ಘಟಕ ಮೈಸೂರು ಜಿಲ್ಲೆ ಇವರಿಂದ ನಮಗೆ ವಿವಿಧ ಬೇಡಿಕೆಗಳು ಸಂಬಂಧಿಸಿದಂತೆ ಇದನ್ನು ನಮಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಸಿರಿಮಳೆ ಸಿದ್ದಪ್ಪ, ತಾಲೂಕು ರೈತ.
ಈ ಸಂಬಂಧಪಟ್ಟಂಗೆ ನಾವು ಪರಿಶೀಲಿಸಿ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗಾಗಿ ನಾವು ಇದು ಸಂಬಂಧಪಟ್ಟಂಗೆ ತಾವು ಇವರು ಏನು ಇಲ್ಲಿ ಇದ್ರಲ್ಲಿ ಕೊಟ್ಟಿದ್ದಾರೆ ಸಂಬಂಧಪಟ್ಟಂಗೆ ನಾವು ಮ್ಯಾಕ್ಸಿಮಮ್ ನಾವು ಇದರಲ್ಲಿ ಇವ್ರನ್ನ ಇಂಟ್ರಪ್ಷನ್ನ ಕಡಿಮೆ ಮಾಡೋ ಉದ್ದೇಶದಿಂದ ನಿರಂತರವಾಗಿ ಇವರಿಗೆ IP ಸೆಟ್ಗೆ ಏನು 7 ಗಂಟೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಹೆಚ್ಚುವರಿ ಓವರ್ಲೋಡ್ ಆಗಿದ್ದ ಫೀಲ್ಡ್ಗಳನ್ನು ನಾವು ಅಧಿಕ ಹೆಚ್ಚುವರಿ 11 KV ಮರಗಳನ್ನು ರಚಿಸಿ ಆ ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ ಆಲ್ರೆಡಿ. ಮತ್ತು ಇನ್ನೂ ಒಂದು ಕೆಲವು ಈ ಸಮಯದಲ್ಲಿ ಕೆಲವು ಇದನ್ನ ಹೇಳಿದ್ದಾರೆ, ಅದನ್ನು ನಾವು ಪರಿಶೀಲಿಸಿ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು.